Simple Samvaada Kannada YouTube ಚಾನೆಲ್ಗೆ ಸ್ವಾಗತ. ನಮಸ್ಕಾರ. Mankutimmana Kagga ಸರಣಿಯ ನಮ್ಮ ಈ ಚಿಂತನ ಮಂಥನಕ್ಕೆ ಮತ್ತೊಮ್ಮೆ ಎಲ್ರಿಗೂ ಪ್ರೀತಿಯ ಸ್ವಾಗತ. ಇಂದು ನಾವು ಕಗ್ಗ ಐದನೇ ಪದ್ಯದ ಬಗ್ಗೆ ಮಾತಾಡೋಣ. ಆ ಪದ್ಯದ ಆಳವಾದ ಅರ್ಥಗಳನ್ನ ಸ್ವತಃ ನೋಡೋಣ. ದೇವರೆಂಬುದದೇನು ಕಗ್ಗತ್ತಲೆಯ ಗವಿಯೇ, ನಾವರಿಯಲಾರದೆಲ್ಲದರೊಟ್ಟು ಹೆಸರೇ, ಕಾವನೊರ್ವನಿರಲ್ಕೆ ಜಗತ ಕಥೆಯೇಕಿಂತು ಸಾವು ಹುಟ್ಟುಗಳೇನು ಮಂಕುತಿಮ್ಮ. ಐದು. ಅಬ್ಬಾ, ಈ ಮೊದಲನೇ ಸಾಲುಗಳೇ ಇದೆಯಲ್ಲ, ನಮ್ಮನ್ನ ಒಂಥರ ನೇರವಾಗಿ ಯೋಚನೆಗೆ ತಳ್ಳಿಬಿಡುತ್ತೆ ಅಲ್ವಾ? ದೇವರೆಂಬುದದೇನು ಕಗ್ಗತ್ತಲೆಯ ಗವಿಯೇ ಅಂದ್ರೆ ದೇವರು ಅಂದ್ರೆ ಏನು? ಅದು ನಮ್ಗೆ ಅರ್ಥನೇ ಆಗ್ದಿರೋ, ಒಳಗ್ ಹೋಗೋಕಾಗ್ದಿರೋ ಒಂದು ಕತ್ತಲೆ ಗುಹೇನಾ ಅಂತ ಕೇಳ್ತಿದ್ದಾರೆ ಡಿವಿಜಿಯವರು. ಆಮೇಲೆ ನಮಗೆ ತಿಳಿಯದ ವಿಷಯಗಳಿಗೆಲ್ಲ ಸೇರಿಸಿ ಒಟ್ಟಿಗೆ ದೇವರು ಅಂತ ಒಂದು ಹೆಸರು ಕೊಟ್ಬಿಟ್ಟಿದೀವಾ?
ಇದು ಬಹಳ ಮುಖ್ಯವಾದ ಪಾಯಿಂಟ್ ನೋಡಿ. ಡಿವಿಜಿ ಅವರು ದೇವ್ರು ಇದ್ದಾನೋ ಇಲ್ವೋ ಅಂತ ಕೇಳ್ತಿಲ್ಲ ಇಲ್ಲಿ. ಬದಲಿಗೆ ಆ ದೇವರು ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, ಅದರ ಸ್ವರೂಪ, ಅದರ ನೇಚರ್ ಏನು, ಅದರ ಬಗ್ಗೆ ಯೋಚನೆ ಮಾಡಿಸ್ತಿದ್ದಾರೆ. ಆ ಕಗ್ಗತ್ತಲೆಯ ಗವಿ ಅನ್ನೋ ಪದ ಇದೆಯಲ್ಲ, ಮೆಟಫರ್, ಅದು ತುಂಬಾ ಪವರ್ಫುಲ್. ಅಂದ್ರೆ ನಮ್ಮ ತಿಳುವಳಿಕೆಗೆ ನಿಲುಕದೇ ಇರೋದು, ತರ್ಕಕ್ಕೆ ಸಿಗದೇ ಇರೋ ರಹಸ್ಯವೇ ದೇವರು.
ಹೌದು.
ನಮಗೆ ಯಾವುದನ್ನೂ ವಿವರಿಸಕ್ಕಾಗಲ್ವೋ ಅದಕ್ಕೆಲ್ಲ ದೇವರು ಅಂತ ಹೆಸರಿಟ್ಟು ಸುಮ್ನಾಗ್ತೀವಾ? ಇದು ಒಂದು ರೀತಿ. ಹೇಗೆ ಅಂದ್ರೆ, ಹಿಂದಿನ ಕಾಲದಲ್ಲಿ ಮನುಷ್ಯನಿಗೆ ಸೂರ್ಯ, ಚಂದ್ರ, ಮಳೆ ಹೇಗಾಗುತ್ತೆ ಅಂತ ಗೊತ್ತಿರಲಿಲ್ಲ. ಆಗ ಅದನ್ನೆಲ್ಲ ದೈವ ಅಂದ್ಕೊಂಡ್ರಲ್ಲ, ಹಾಗೆ ನಾ ಇದು ಕೂಡ ಅಂತ ಒಂದು ಪ್ರಶ್ನೆ.
ಹ್ಮ್ ಇದು ನಿಜಕ್ಕೂ ಒಂದು ಇಂಟ್ರೆಸ್ಟಿಂಗ್ ಆದ ಆಂಗಲ್. ಹಾಗಾದ್ರೆ ದೇವ್ರು ಅನ್ನೋದು ಕೇವಲ ಅನುಭವಕ್ಕೆ ಮಾತ್ರ ಬರುವಂಥದ್ದೇ? ಅನುಭವ ವೇದ್ಯ ಅಂತಾರಲ್ಲ ಹಾಗೆ. ಅದಕ್ಕೆ ಎಲ್ಲರಿಗೂ ಒಪ್ಪಿಗೆಯಾಗುವ ಹಾಗೆ ಒಂದು ಪರ್ಫೆಕ್ಟ್ ಡೆಫಿನಿಷನ್ ಕೊಡೋಕಾಗಲ್ವಾ?
ಅದೇ ಪ್ರಶ್ನೆ ಡಿವಿಜಿ ಅವರದು. ಇದು ಜ್ಞಾನದಿಂದ ತಿಳಿಯಬಹುದಾದ ವಿಷಯವೋ ಅಥವಾ ಕೇವಲ ನಂಬಿಕೆ, ಅನುಭವದ ಮೇಲೆ ನಿಂತಿದೆಯೋ? ಇದಕ್ಕೊಂದು ಯೂನಿವರ್ಸಲ್ ಉತ್ತರ ಹುಡ್ಕೋದು ಕಷ್ಟ ನೋಡಿ. ಯಾಕಂದ್ರೆ ಅನುಭವ ಅನ್ನೋದು ಪರ್ಸನಲ್ ಅಲ್ವಾ, ಸಬ್ಜೆಕ್ಟಿವ್ ಅದು. ಹಾಗಾಗಿ ಒಬ್ಬರ ದೇವರ ಕಲ್ಪನೆ ಬೇರೆ ಇರುತ್ತೆ, ಇನ್ನೊಬ್ಬರದು ಇನ್ನೊಂಥರ ಇರುತ್ತೆ. ಇದನ್ನೇ ಮೊದಲೆರಡು ಸಾಲಲ್ಲಿ ಅವ್ರು ಕೇಳ್ತಿರೋದು.
ಓಕೆ, ಈಗ ಮುಂದಿನ ಎರಡು ಸಾಲು ನೋಡೋಣ. ಕಾವನುರ್ವ ನಿರಲ್ಕೆ ಜಗದ ಕಥೆಯೇಕಿಂದು ಸಾವು ಹುಟ್ಟುಗಳೇನು? ಇದು ಬಹುಶಃ ನಮ್ಮೆಲ್ಲರನ್ನೂ ಇನ್ನೂ ಜಾಸ್ತಿ ಕಾಡೋ ಪ್ರಶ್ನೆ ಅನ್ಸುತ್ತೆ. ಅಂದ್ರೆ ಜಗತ್ತನ್ನ ಕಾಪಾಡೋಕೆ, ಪ್ರೊಟೆಕ್ಟ್ ಮಾಡೋಕೆ ಒಬ್ಬ ಕಾವ ಇದ್ರೆ ಈ ಪ್ರಪಂಚ ಯಾಕೆ ಹೀಗಿದೆ? ಇಷ್ಟೊಂದು ಕಷ್ಟ, ನೋವು, ಅನ್ಯಾಯ ಎಲ್ಲ ಯಾಕಿದೆ ಇಲ್ಲಿ? ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಈ ಹುಟ್ಟು ಸಾವು ಅನ್ನೋ ಸೈಕಲ್ ಯಾಕೆ? ಎಲ್ಲರೂ ಹುಟ್ಟಿದ್ಮೇಲೆ ಶಾಶ್ವತವಾಗಿ ಸುಖವಾಗಿರ್ಬೇಕಿತ್ತು ಅಲ್ವಾ?
ಎಕ್ಸಾಕ್ಟ್ಲಿ. ಇದನ್ನ Philosophy ಯಲ್ಲಿ the problem of evil and suffering ಅಂತಾರೆ. ಇದು ತುಂಬಾ ಹಳೆಯ ಮೂಲಭೂತ ಪ್ರಶ್ನೆ.
ಎಲ್ಲವನ್ನು ಮಾಡಬಲ್ಲ, ಎಲ್ಲರನ್ನೂ ಪ್ರೀತಿಸುವ ಒಬ್ಬ ದೇವರು ಅಥವಾ ರಕ್ಷಕ ಇದ್ರೆ ಜಗತ್ತಲ್ಲಿ ಇಷ್ಟೊಂದು ನೋವು, ಕಷ್ಟ, ಕ್ರೌರ್ಯ ಯಾಕೆ? ಈ ಹುಟ್ಟು ಸಾವುಗಳ ಆಟ ಯಾಕೆ ನಡೀಬೇಕು? ಇದು ಕೇವಲ ಬುದ್ಧಿಜೀವಿಗಳ ಪ್ರಶ್ನೆ ಅಲ್ಲ ನೋಡಿ. ನಮ್ಮ ದಿನನಿತ್ಯದ ಬದುಕಲ್ಲಿ ನಾವಿದನ್ನ ಫೇಸ್ ಮಾಡ್ತೀವಿ. ನಮಗೆ ಬೇಕಾದವರು ಕಷ್ಟಪಡೋದನ್ನ ನೋಡ್ತೀವಿ, ಸಾವು ಸಂಭವಿಸುತ್ತೆ, ಅನ್ಯಾಯ ಆಗುತ್ತೆ. ಆಗ ಆ ಕಾವ ಇದ್ದಾನೆ ಅನ್ನೋ ನಂಬಿಕೆ ಜೊತೆ ಇದನ್ನೆಲ್ಲ ಹೇಗೆ ಹೊಂದಿಸೋದು, ಹೇಗೆ ರೀಕನ್ಸೈಲ್ ಮಾಡ್ಕೊಳ್ಳೋದು?
ನಿಜ. ಸೈನ್ಸ್ ಎಷ್ಟೇ ಬೆಳೆದ್ರೂ, ನಾವು ಯೂನಿವರ್ಸ್ ಬಗ್ಗೆ ಎಷ್ಟೇ ತಿಳ್ಕೊಂಡ್ರೂ ಈ ಬೇಸಿಕ್ ಏಕೆಗಳಿಗೆ, ಅದ್ರಲ್ಲೂ ಈ ಹುಟ್ಟು ಸಾವಿನ ಹಿಂದಿನ ಕಾರಣ ಏನು, ಉದ್ದೇಶ ಏನು ಅನ್ನೋದಕ್ಕೆ ಕ್ಲಿಯರ್ ಆದ ಉತ್ತರ ಸಿಕ್ಕಿಲ್ಲ. ಈ ಪ್ರಶ್ನೆಗಳು ಯಾವಾಗ್ಲೂ ಇರ್ತವೆ.
ಹೌದು ಹೌದು. ಡಿವಿಜಿ ಅವರ ಸ್ಪೆಷಾಲಿಟಿ ಏನು ಅಂದ್ರೆ, ಅವರಿಲ್ಲಿ ರೆಡಿಮೇಡ್ ಉತ್ತರ ಕೊಡಲ್ಲ. ಬದಲಿಗೆ ನಮ್ಮ ನಂಬಿಕೆಗಳು ಒಂದ್ ಕಡೆ, ನಾವು ಕಣ್ಣಿಂದ ನೋಡೋ ಪ್ರಪಂಚದ ಸತ್ಯ ಇನ್ನೊಂದು ಕಡೆ, ಇವೆರಡರ ನಡುವೆ ಇರೋ ಒಂದು ಸಂಘರ್ಷ, ಒಂದು ಟೆನ್ಷನ್ ಇದೆಯಲ್ಲ, ಅದನ್ನ ನಮ್ಮುಂದಿಡ್ತಾರೆ. ನಮ್ಮ ಒಂದು ಐಡಿಯಲ್ ದೇವರ ಕಲ್ಪನೆಗೂ ಜಗತ್ತಿನ ಈ ಕಠಿಣ ರಿಯಾಲಿಟಿಗೂ ಎಷ್ಟು ಗ್ಯಾಪ್ ಇದೆ ನೋಡಿ ಅಂತ ತೋರಿಸ್ತಾರೆ. ನಮ್ಮನ್ನೇ ಯೋಚನೆ ಮಾಡೋಕೆ ಹಚ್ಚುತ್ತಾರೆ. ಸರಿ, ವಾಸ್ತವ ಹೀಗಿದೆ, ಈಗ ನಿಮ್ಮ ದೇವರ ಕಲ್ಪನೆಯನ್ನ ಇದ್ರ ಜೊತೆ ಹೇಗೆ ಹೊಂದಿಸ್ತೀರಿ ಅಂತ ಒಂದು ರೀತಿ ಚಾಲೆಂಜ್ ಹಾಕಿದ ಹಾಗೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಈ ಕಗ್ಗ ದೇವರ ಸ್ವರೂಪ ಎಷ್ಟು ನಿಗೂಢವಾಗಿದೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಎತ್ತುತ್ತೆ. ನಮಗ್ ಗೊತ್ತಿಲ್ಲದೆ ಇರೋದೇ ದೇವರು ಅಂತ ಹೆಸರಿಟ್ಕೊಂಡಿದೀಯ ಅನ್ನೋ ಸಂಶಯ ಹುಟ್ಟಿಸುತ್ತೆ. ಆಮೇಲೆ ಈ ಜಗತ್ತಲ್ಲಿರೋ ಕಷ್ಟ, ನೋವು, ಹುಟ್ಟು, ಸಾವು ಇವೆಲ್ಲ ಇದೆಯಲ್ಲ, ಈ ವಿರೋಧಾಭಾಸಗಳನ್ನ ದೇವರ ಅಸ್ತಿತ್ವದ ಜೊತೆ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅನ್ನೋ ದೊಡ್ಡ ಸವಾಲನ್ನ ನಮ್ಮ ಮುಂದಿಡುತ್ತೆ. ಡಿವಿಜಿ ಶೈಲಿಯೇ ಹಾಗೆ, ನೇರ ಉತ್ತರಕ್ಕಿಂತ ಸರಿಯಾದ ಪ್ರಶ್ನೆ ಕೇಳಿ ನಮ್ಮ ಆಲೋಚನೆಯನ್ನ ಕೆರಳಿಸೋದು.
ತುಂಬಾ ಅರ್ಥಪೂರ್ಣವಾದ ಚರ್ಚೆ. ತುಂಬಾ ಧನ್ಯವಾದಗಳು. ಕೇಳುಗರಿಗೆಲ್ಲ Mankutimmana Kagga ಸರಣಿಯ ನಮ್ಮ ಈ ಪಯಣ ಮುಂದಿನ ವಾರ ಇನ್ನೊಂದು ಕಗ್ಗದೊಂದಿಗೆ ಮುಂದುವರಿಯುತ್ತೆ.
ಹೋಗುವ ಮುನ್ನ ಕೇಳುಗರಿಗೆ ಒಂದು ಚಿಂತನೆಗೆ ವಿಷಯ. ಈ ಕಗ್ಗದ ಹಿನ್ನೆಲೆಯಲ್ಲಿ ನಮ್ಮ ಸುತ್ತಮುತ್ತ ನಾವು ಪ್ರತಿದಿನ ನೋಡುವ ನೋವು, ಅನ್ಯಾಯ, ಕಷ್ಟಗಳಿದೆಯಲ್ಲ, ಇದನ್ನೆಲ್ಲ ನೋಡಿದಾಗ ದೇವರ ಮೇಲಿನ ನಮ್ಮ ನಂಬಿಕೆಯನ್ನ ಅಥವಾ ದೇವರ ಬಗ್ಗೆ ನಮ್ಮ ಕಲ್ಪನೆಯನ್ನ ನಾವು ವೈಯಕ್ತಿಕವಾಗಿ ಹೇಗೆ ಅರ್ಥ ಮಾಡ್ಕೊಳ್ತೇವೆ, ಹೇಗೆ ಅದನ್ನ ನಮ್ಮ ಜೀವನದ ಅನುಭವಗಳ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀವಿ, ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ.
ಖಂಡಿತ. ಹಾಗೆಯೇ ನಮ್ಮ Simple Samvaada Kannada YouTube channel ಅನ್ನು ಮರೆಯದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರು, ಮನೆಯವರ ಜೊತೆ ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಬಹಳ ಮುಖ್ಯ. ನಮಸ್ಕಾರ.